ಮೈ ಕರಲ್ ಇಸ್ ನಾಟ್ ದಟ್ ಗುಡ್ ಸೊ ಫಗಿ ಮೀ ಇಫ್ ಐ ಸ್ಪೀಕ್ ಸಮಥಿಂಗ್ ರಾಂಗ್ ಓಕೆ ಎಲ್ಲರೂ ಇಲ್ಲಿ ಬಂದಿರೋದಕ್ಕೆ ಫಸ್ಟ್ ಮೈ ಥ್ಯಾಂಕ್ ಯು ಫಾರ್ ಆಲ್ ಆಫ್ ಯು ಈಚ್ ಒನ್ ಆಫ್ ಯು ಇವನ್ ಫ್ಯಾನ್ಸ್ ಲೈಕ್ ದೇ ಹ್ಯಾವ್ ಕಮ್ ಫ್ರಮ್ ಡಿಫ್ರೆಂಟ್ ಪ್ಲೇಸಸ್ ಓಕೆ ದ ರೀಸನ್ ಈ ಮೀತ್ ನಾವು ಮಾಡಬೇಕು ಅನ್ನೋದು ಏನಕ್ಕೆ ಅಂದರೆ ಫಸ್ಟು ಒಂದು ಹೊಸ ಪ್ರಯತ್ನ ಇದು ಗಣೇಶರು ಈ ಕೆರಿಯರ್ನಲ್ಲಿನೇ ಒಂದು ಈ ತರ ಪ್ರಯತ್ನ ಮಾಡಿಲ್ಲ ಇದು ಮಾಡ್ತಾ ಇರೋವಾಗ ಅವ್ರಿಗೆ ಏನು ಅನಿಸ್ತಾ ಇದೆ ಆ್ಯಂಡ್ ಅಗೇನ್ ನೀವು ಜರ್ನಲಿಸ್ಟ್ ಆಗಿ ನೀವು ಎಷ್ಟೊಂದು ಫಿಲಿಮ್ಸು ಈಗ ನಡೀತಾ ಇರೋದು ಎಲ್ಲ ನೋಡ್ತಾ ಇದ್ದೀರಾ ನೀವು ಅದ್ರಲ್ಲಿನೂ ನಾವು ಈ ಒಂದು ಹೊಸ ಪ್ರಯತ್ನ ಯಾವ ತರ ರಿಸೀವ್ ಮಾಡ್ತೀರಾ ನಿಮ್ಗೆ ಏನ್ ಅನ್ಸ್ತಾ ಇದೆ ಇದು ನಿಮ್ಮ ಫೀಲ್ ಏನು ಅಂತ ಒಂದು ನಿಮ್ಮ ಪ್ರಯತ್ನ ಪ್ರಯತ್ನ ಒಂದು ನಿಮ್ಮ ಮೂಲಕವಾಗಿ ಎಲ್ಲರಿಗೂ ಗೊತ್ತಾಗ್ಬೇಕು ಅನ್ನೋದು ಒಂದು ಆಸೆ ನಮ್ದು ಅಷ್ಟೇ ದೆನ್ ಅಗೇನ್ ಲೈಕ್ ಆಸ್ ಮಾಸ್ಟರ್ ವರ್ ಸೇಂಗ್ ದಿಸ್ ಜರ್ನಿ ಇಸ್ ನಾಟ್ ಟುಡೇ ಅವರ್ ಎಸ್ಟರ್ಡೇ ಆಲ್ಮೋಸ್ಟ್ ಒನ್ ಅಂಡ್ ಹಾಫ್ ಇಯರ್ಸ್ ನಿಯರ್ಲಿ ಟೂ ಇಯರ್ಸ್ ಸೊ ಈ ಇದು ಹೇಗಾಗಿದೆ ಅಂದ್ರೆ ಫಸ್ಟ್ ಗಣೇಶ ಜೊತೆ ಸಿನಿಮಾ ಮಾಡ್ಬೇಕು ಅಂತ ಅಷ್ಟೇ ದೇ ವಾಸ್ ನೋ ಸ್ಟೋರಿ ದೇ ವಾಸ್ ನೋ ಲೈಕ್ ಯು ನೋ ಓಕೆ ಸ್ಟೋರಿ ತಗೊಂಡ್ ಬಂದು ಈ ಸ್ಟೋರಿಗೆ ಈ ಹೀರೋ ಇದ್ರೆ ಚೆನ್ನಾಗಿರ್ತಾರೆ ಇವ್ರು ಪಿಚ್ ಮಾಡೋಣ ಹೀಗೆ ಹೋಗೋಣ ಅಂತ ದಟ್ ವಾಸ್ ನಾಟ್ ದ ಇಂಟೆನ್ಶನ್ ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ದಿಸ್ ವಾಸ್ ಮೈ ಬ್ರದರ್ಸ್ ಡ್ರೀಮ್ ಲೈಕ್ ಇನ್ ಐ ಥಿಂಕ್ ಮೋರ್ ದನ್ ಏಟ್ ಟು ಟೆನ್ ಇಯರ್ಸ್ ಬ್ಯಾಕ್ ಐ ಥಿಂಕ್ ಹಿ ಥಾಟ್ ಆಫ್ ಇಟ್ ಬಟ್ ಸಮ್ ರೀಸನ್ಸ್ ಇಟ್ ಡಿಂಟ್ ಹ್ಯಾಪನ್ ಅರ್ಲಿಯರ್ ಫಿಲಮ್ ಆಲ್ಸೋ ಇಟ್ ವಾಸ್ ಸಪೋಸ್ ಟು ಹ್ಯಾಪನ್ ವಿತ್ ಗಣೇಶ್ ಸರ್ ಇಟ್ ಡಿಂಟ್ ಹ್ಯಾಪನ್ ದೆನ್ ಲೈಕ್ ಲೇಟರ್ ಇವಾಗ ಮತ್ತೆ ವಾಟ್ ಎವರ್ ರೀಸನ್ಸ್ ಲೈಕ್ ಇನ್ ಒಂದು ಸುಮಾರು ಐದಾರು ವರ್ಷನೇ ಆಗೋಗಿದೆ ನಾವು ಕನ್ನಡ ಸಿನಿಮಾ ಮಾಡಿ ಮತ್ತೆ ವಿತ್ ಇನ್ ಕಮ್ ಇನ್ ಟು ಕನ್ನಡ ಇಂಡಸ್ಟ್ರಿ ಏನಿದ್ರು ನಮ್ದು ತೆಲುಗು ಆ್ಯಂಡ್ ಟ್ಯಾಮಿಲ್ ಲೈಕ್ ಅದರ್ ಮೂವೀಸ್ ವಿರ್ ಟ್ರೈ ಬಟ್ ಕನ್ನಡ ಮಾಡಿಲ್ಲ ಮತ್ತೆ ಪುನಃ ಪ್ರಯತ್ನ ಮಾಡಬೇಕು ಅಂದರೆ ಅನ್ನ ಫಸ್ಟ್ ಥಿಂಗ್ ಇಸ್ ಲೈಕ್ ಏನು ನೋವು ವಿ ವಿಲ್ ಮೇಕ್ ಗಣೇಶ್ ಸರ್ ಇಟ್ಸ್ ಅಂಡ್ ದೆನ್ ಲೈಕ್ ಯು ವಿಲ್ ಟೇಕ್ ಇಟ್ ಫಾದರ್ ಅಂತ ಸೊ ಮೀಟ್ ಮಾಡಿದೀವಿ ಓಕೆ ಆಗಿದ ತಕ್ಷಣ ಏನು ಮಾಡಬೇಕು ಅಂತ ದಟ್ ವಾಸ್ ಅ ಕ್ವೆಶನ್ ದೆನ್ ಲೈಕ್ ನಮ್ಮ ಕೇಳಿದ್ರು ಗಣೇಶ್ ಸರ್ಗೆ ಎಂತ ಮೂವಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ As usual, like we had a question mark face, and we said like, apart from love stories, like Ganesh has not done any other uh, genre, not to a very big extent. Like, in marble Then immediately he said like, you know, think out of the box, come from the, come out of the regular, the uh, bandhu, think something else That's how we started our journey, and uh, every bit of it, like every step, sir was there with us from story. Uh, ಥಾಟ್ ಇಂದ ಹಿಡಿದು ಎವ್ರಿ ಸ್ಟೆಪ್ ಇಟ್ ಟು ಫಾರ್ವರ್ಡ್ ಹಿ ವಾಸ್ ಅ ಪಾರ್ಟ್ ಆಫ್ ಇಟ್ ಅಂಡ್ ಹಿ ಈಸ್ ಅ ಪಾರ್ಟ್ ಆಫ್ ದ ಎಂಟೈರ್ ಥಿಂಗ್ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಆಲ್ ದ ಸಪೋರ್ಟ್ ವಾಟ್ ಯು ಹ್ ಗಿವನ್ ಫಾರ್ ಅಸ್ ಸೊ ದಿಸ್ ಇಸ್ ವಾಟ್ ಲೈಕ್ ಐ ವುಡ್ ಲೈಕ್ ಟು ಸೇ ಥ್ಯಾಂಕ್ ಯು ಸೋ ಮಚ್ ಫಾರ್ ಎವ್ರಿ ವನ್ ಹೂ ಎವರ್ ಹ್ಯಾಸ್ ಕಮ್ ಅಂಡ್ ಇನ್ನೊಂದು ರಿಕ್ವೆಸ್ಟ್ ಏನು ಅಂದ್ರೆ ಸಿ ಸೆಟ್ ಅನ್ನ ಹಾಕಿರೋದನ್ನ ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ಫೋಟೋ ಆದ್ರೂ ಏನೇ ಆಗ್ಲಿ ದಯವಿಟ್ಟು ಬಿಡಬೇಡಿ ಏನಕ್ಕೆ ಅಂದ್ರೆ ತುಂಬಾ ವರ್ಕ್ ಮಾಡಿ ಅಂಡ್ ಯು ಕ್ಯಾನ್ ಸಿ ದಟ್ ನಥಿಂಗ್ ಇಸ್ ಕಂಪ್ಲೀಟ್ ನೀವು ನೋಡಿದ್ರೆ ಎವ್ರಿಥಿಂಗ್ ಹ್ಯಾಸ್ ಲೈಕ್ ಎಕ್ಸ್ಟೆನ್ಸಿವ್ ಸಿ ಜಿ ವರ್ಕ್ ಆ ಸಿ ಜಿ ವರ್ಕ್ ಇಲ್ಲದೆ ಅದನ್ನ ಹಾಕಿದ್ರೆ ಅದ್ರ ಬೆಲೆ ಕಡಿಮೆ ಆಗೋಗ್ಬಿಡುತ್ತೆ ಅಂಡ್ ವಾಟ್ ಎವರ್ ಎಫರ್ಟ್ ವಾಟ್ ಆರ್ ವಿಂಗ್ ಇನ್ ಅಂಡ್ ಹೀಗಿರೋ ಸಿಚುಯೇಷನ್ ಹೇಗಿದೆಪಾ ಅಂದ್ರೆ ಒಬ್ಬರನ್ನ ಸಿನಿಮಾಗೆ ಥಿಯೇಟರ್ ಗೆ ಕರ್ಕೊಂಡು ಬರಬೇಕು ಅಂದ್ರೆ ಇಟ್ಸ್ ನಾಟ್ ಈಸಿ ದಟ್ ಆಲ್ ಆಫ್ ಅಸ್ ಎ ಡೇ ಟು ಡೇ ಸಿನಾರಿಯೋ ಬಿಗ್ ಬಿಗ್ ಮೂವೀಸ್ ಆರ್ ಲೈಕ್ ನೋ ಗೋಯಿಂಗ್ ಡೌನ್ ಅಂಡ್ ಇಂತ ಸಮಯದಲ್ಲಿ ಸಿನಿಮಾನ ನಾವು ಮೇಲೆ ಕೆತ್ತಬೇಕು ಅಂದ್ರೆ ಎಫರ್ಟ್ ಅಂಡ್ ಥಾಟ್ ಇರಬೇಕು ಸೊ ಒಬ್ಬ ಒಂದು ಮಾಮೂಲಿ ಸಿನಿಮಾ ಮಾಡಿಬಿಟ್ಟು ನಾನು ಎಲ್ಲರನ್ನೂ ಬಂದು ಥಿಯೇಟರ್ನಲ್ಲಿ ನೋಡಿ ಅಂದ್ರೆ ಯಾರು ನೋಡಲ್ಲ ಶುಡ್ ಹ್ಯಾವ್ ದಟ್ ಇವಾಗ ನಾನೇ ಆ ಪ್ಲೇಸ್ ನಲ್ಲಿ ಎನಿ ಫಿಲಿಮ್ ಕಮ್ಸ್ ಎವ್ರಿ ಒನ್ ಆಸ್ ಲೈಕ್ ಯು ಸಿನಿಮಾ ಚೆನ್ನಾಗಿದೆ ಅಂತ ಹೌದಾ ಹೋಗೋಣ ಇಸ್ ಇಟ್ ವರ್ತ್ ವಾಚಿಂಗ್ ಇನ್ ಥಿಯೇಟರ್ ಓಹ್ ಇಲ್ವಾ ಟೆನ್ ಡೇಸ್ ಆದ್ಮೇಲೆ ಒ ಟಿ ಟಿ ನಲ್ಲಿ ಬರುತ್ತೆ ನೋಡ್ಕೊಳ್ಳೋಣ ರೈಟ್ ದಟ್ ಈಸ್ ದ ಜನರಲ್ ಈವೆನ್ ದೊ ವಿ ಆರ್ ಇನ್ ದ ಇಂಡಸ್ಟ್ರಿ ವಿ ಆರ್ ಆಲ್ಸೋ ಮೇಕಿಂಗ್ ಮೂವೀಸ್ ವಿ ಆಲ್ ಥಿಂಕ್ ದ ಸೇಮ್ ಥಿಂಗ್ ಸೊ ಅಂತ ಟೈಮ್ ನಲ್ಲಿ ಒಂದು ಸಿನಿಮಾನ ಎಲ್ಲರನ್ನು ಥಿಯೇಟರ್ಗೆ ಕರ್ಕೊಂಡು ಬಂದು ತೋರಿಸ್ಬೇಕು ಅಂದ್ರೆ ಅದಕ್ಕೆ ಮಾಡಬೇಕು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಎಲ್ಲರೂ ನನಗೆ ಇದು ನಲ್ಲಿ ಲೈಕ್ ಯು ಪ್ಲೀಸ್ ಗಿವ್ ಅ ಹ್ಯಾಂಡ್ ಅಲಾಂಗ್ ವಿತ್ ಮೀ ಅಂಡ್ ಟೇಕ್ ಇಟ್ ಫಾರ್ವರ್ಡ್ ಥ್ಯಾಂಕ್ ಯು ಯಾಸ್ ಸರ್ ಆಲ್ರೆಡಿ ದೇ ಲೈಕ್ ಆ್ಯಸ್ ಅಂದರೆ ಫ ನಾ ಹೇಳಿಲ್ವಾ ಒನ್ ಆ್ಯಂಡ್ ಹಾಫ್ ಇಯರ್ ಬ್ಯಾಕ್ ಆಗಿರೋದು ಅದಾದ್ಮೇಲೆ ದೇರ್ ಆರ್ ಲೈಕ್ ಯು ನೋ ಮಲ್ಟಿಪಲ್ ಪ್ರಾಜೆಕ್ಟ್ಸ್ ಲೈಕ್ ಆಲ್ರೆಡಿ ವಿ ವೆಂಟ್ ಫಾರ್ವರ್ಡ್ ಸೊ ನಿಮ್ಗೆ ಗೊತ್ತಿರೋ ಪ್ರಕಾರ ಪೀಪಲ್ ಮೀಡಿಯಾ ಇಸ್ ನಾಟ್ ಪೀಪಲ್ ಮೀಡಿಯಾ ಇಟ್ಸ್ ಅ ಪೀಪಲ್ ಮೀಡಿಯಾ ಫ್ಯಾಕ್ಟರಿ ಸೊ ವಿ ಗೋ ವಿತ್ ದ ಫ್ಯಾಕ್ಟ್ರಿ ಮಾಡೆಲ್ ಇನ್ ದ ಸೆನ್ಸ್ ನಮ್ಮ ಕಂಪ್ನಿ ಬಂದು ಜಸ್ಟ್ ಸೆವೆನ್ ಇಯರ್ಸ್ ಓಲ್ಡ್ ಆ್ಯಂಡ್ ವಿ ಆಲ್ರೆಡಿ ಫಿಫ್ಟಿ ವಿಲಿಯನ್ ಮಾರ್ಕ್ ಟಚ್ ಆಗಿದೆ ನಾವು ಸೊ ಲೈಕ್ ಇನ್ ದ ಸೆನ್ಸ್ ಲೈಕ್ ಫಾರ್ಟಿ ತ್ರೀ ಮೂವೀಸ್ ಗಾಟ್ ರಿಲೀಸ್ ಸೆವೆನ್ ಮೂವೀಸ್ ಆರ್ ಅಂಡರ್ ಪ್ರೊಡಕ್ಷನ್ ಅಂಡ್ ಅನದರ್ ಟ್ವೆಂಟಿ ಟು ಟ್ವೆಂಟಿ ಫೈವ್ ಮೂವೀಸ್ ಆರ್ ಇನ್ ಪ್ರೀ ಪ್ರೊಡಕ್ಷನ್ ಅಂಡ್ ವೇರಿ ಸ್ಟೇಜಸ್ನಲ್ಲಿದೆ ಹೌದು ಸರ್ ಹೌದು ಸರ್ ಇಟ್ಸ್ ಇನ್ ದ ಪ್ರಾಸೆಸ್ ಸರ್ ಲೈಕ್ ಆಕ್ಚುಲಿ ಲೈಕ್ ಯು ನೋ ಸ್ಟೋರಿ ಆರ್ ಲೈಕ್ ಯು ನೋ ದೇ ನೀಡ್ ಟು ಅಗ್ರಿ ಬಟ್ ಥಾಟ್ ಈಸ್ ದೇರ್ ಈವೆನ್ ದೇ ಆರ್ ವಿಲ್ಲಿಂಗ್ ಟು ಡೂ ಇಟ್ಸ್ ಸ್ಟಿಲ್ ಲೈಕ್ ಯು ನೋ ಹಾವ್ ಟು ಗೋ ಫಾರ್ವರ್ಡ್ ಸರ್ ಸದ್ಯಕ್ಕೆ ಇವಾಗ ಶಿವಣ್ಣನ ಜೊತೆ ಒಂದಾಗಿದೆ ಧ್ರುವ ಸರ್ಜಾ ಅವ್ರದ್ದು ಶ್ರೀಮುರಳಿ ಅವ್ರದು ದರ್ಶನ್ ಅವ್ರದ್ದು ಮಾತುಕತೆ ನಡೀತಾ ಇದೆ ಸೊ ಇವಾಗಂತೂ ಸದ್ಯಕ್ಕೆ ಇರೋದು ಐ ಡೋಂಟ್ ನೋ ಲೈಕ್ ಯು ನೋ ಹೌ ವೆಲ್ಸ್ ಲೈಕ್ ಟೇಕ್ ಇಟ್ ಫಾರ್ವರ್ಡ್ ಅಂತ ಹೌದು ಸರ್ ಸರ್ ಡೆಫಿನೆಟ್ಲಿ ಸರ್ ಇದು ಆ್ಯಕ್ಚುಲಿ ಮೈ ಬ್ರದರ್ ಗೇವ್ ಇಟ್ ಟು ಅಸ್ ಆಸ್ ಅ ಚಾಲೆಂಜ್ ಓಕೆ ಈ ಸಿನಿಮಾನ ಯಾವ ರೀತಿ ನೀವು ಮಾಡ್ಬೋದು ಇಟ್ಸ್ ನಾಟ್ ಫಾರ್ ಕನ್ನಡ ಆರ್ ತೆಲುಗು ಫಾರ್ ಎನಿ ಫಿಲಿಮ್ ಫಾರ್ ದಟ್ ಮ್ಯಾಟರ್ ಹೌ ಕ್ಯಾನ್ ಯು ಮೇಕ್ ಎ ಮೂವಿ ಒಂದು ಪ್ರೊಡಕ್ಷನ್ ಸೈಡಿಂದ ಇರ್ಬೋದು ಒಂದು ಸ್ಟೋರಿ ಸೈಡಿಂದ ಇರ್ಬೋದು ಲೈಕ್ ವೇರಿಡ್ ಆಸ್ಪೆಕ್ಟ್ಸ್ ಆಫ್ ಇಟ್ ವಿ ನೀಡ್ ಟು ಟೇಕ್ ಇಟ್ ಆಸ್ ಲೈಕ್ ಯು ನೋ ಒಂದು ಡೆಡಿಕೇಶನ್ ಇಂದ ಒಂದು ಲೈಕ್ ಯು ನೋ ಯು ಫಿಲ್ ಸ್ಟಾರ್ಟ್ ವರ್ಕಿಂಗ್ ಫ್ರಮ್ ದ ರೂಟ್ ಆಫ್ ಇಟ್ ಯು ನೋ ಇಟ್ಸ್ ಆಲ್ವೇಸ್ ಸೇಸ್ ದಟ್ ಲೈಕ್ ಯು ನೋ ನಾವು ಒಂದು ಇಪ್ಪತ್ತು ಕೋಟಿ ಅಂತ ಹಾಕೊಂಡು ಹೋದ್ವಿ ನಲ್ವತ್ತು ಕೋಟಿ ಹಾಗೆ ಹೇಗಾಯ್ತು ಆಗಲ್ಲ ತನ್ನ ಅದಕ್ಕೆ ಸಾಧ್ಯ ಇಲ್ಲ ಇಟ್ಸ್ ನಥಿಂಗ್ ಬಟ್ ಪ್ಲಾನಿಂಗ್ ಇಸ್ ನಾಟ್ ಕರೆಕ್ಟ್ ಆರ್ ಕೋಪರೇಷನ್ ಇಸ್ ನೋಟ್ ದೈಕ್ ಯು ಮೆನಿ ಆಸ್ಪೆಕ್ಟ್ಸ್ ಆಗಲ್ಲ ಸೊ ಅಂತ ಏನು ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಕೈ ಸೇರಿಸಿದ್ರೆ ಏನ್ ಮಾಡ್ಬೋದು ಅನ್ನೋದಕ್ಕೆ ದಿಸ್ ಇಸ್ ಒನ್ ಆಫ್ ದ ಮೂವಿ ಫರಸ್ಸು ಸರ್ ಮಾರ್ಕೆಟಿಂಗ್ ಅಂದ್ರೆ ಮಾಡಲೇಬೇಕಾಗುತ್ತೆ ಸರ್ ಇಲ್ಲ ಅಂದ್ರೆ ದಿಸ್ ಇಸ್ ದ ಫಸ್ಟ್ ಸ್ಟೆಪ್ ಯು ಕ್ಯಾನ್ ಸೀ ದಟ್ ರೈಟ್ ಯು ಹ್ಯಾವ್ ಟು ಟೇಕ್ ಇಟ್ ಫಾರ್ವರ್ಡ್ ಅಂಟಿಲ್ ಅಂಡ್ ಅನ್ಲರ್ಸ್ ಲೈಕ್ ವಾಟ್ ಡೂಯಿಂಗ್ ಅನ್ನೋದು